Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡು ಪ್ರೋಮೋ ಅಪ್ಡೇಟ್ ಮಾಡಿದರೆ, ಈ ಎರಡು ಪ್ರೋಮೋದಲ್ಲೂ ಒಂದೇ ಆಕ್ಟಿವಿಟಿ ನಡೀತಾ ಇದೆ. ಏನಪ್ಪ ಆಕ್ಟಿವಿಟಿ ಅಂತಂದ್ರೆ, ಸೊ ಮನೆಯಲ್ಲಿ ಜನಗಳಿಗೆ ಅಂದರೆ ಲೈಕ್ ನಾಮಿನೇಟ್ ಮಾಡಿ ಮಸಿ ಬಳಿಬೇಕು. ಈ ಒಂದು ಮಸಿ ಬಳಿಯೋ ಕಾರ್ಯಕ್ರಮದಲ್ಲಿ ಅಶ್ವಿನಿ ಅವ್ರಿಗೆ ಮತ್ತೆ ಈ ಕಡೆ ರಿಷಾ ಗೌಡ ಅವ್ರಿಗೆ ಇಬ್ಬರಿಗೂ ಜಾಸ್ತಿ ಮಸಿ ಬಳಿತಾ ಇದ್ದಾರೆ. ಸೊ ಬನ್ನಿ, ಈಗ ಈ ಎರಡು ಪ್ರೋಮೋದಲ್ಲಿ ಏನಿದೆ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಎರಡು ಪ್ರೋಮೋದ ಏನು ನೋಡ್ಕೊಬರೋಣ.
ಸೊ ಗೈಸ್, ಆಕ್ಚುಲಿ ಇದೊಂದು ಕ್ಲಾರಿಫಿಕೇಶನ್ ವಿಡಿಯೋ ಆಗಿರುತ್ತೆ. ಏನ್ ಕ್ಲಾರಿಫಿಕೇಶನ್ ಅಪ್ಪ ಅಂತಂದ್ರೆ, ರಕ್ಷಿತಾ ಅವ್ರ ಪರವಾಗಿ ಇವತ್ತು ನಾವಿಬ್ರು ಆಕ್ಚುಲಿ ಮಾತಾಡ್ತಾ ಇದೀವಿ.
ಹೌದು.
ಯಾಕೆ ಅಂತಂದ್ರೆ ಆ ಹುಡುಗಿ ಏನೂ ತಪ್ಪು ಮಾಡ್ದೇನೆ ಈ ಅಶ್ವಿನಿ ಮೇಡಮ್ ಅವರು ಬ್ಲೇಮ್ನ ಅವ್ರು ತಗೊಂಡ್ರು, ಬ್ಲೇಮ್ ಮಾಡಿದ್ದು ಅಶ್ವಿನಿ ಮೇಡಮ್ ಅವರು.
ಬ್ಲೇಮ್.
ಯಾಕೆ ಅಂತಂದ್ರೆ ಅಶ್ವಿನಿ ಅವರು ಏನ್ ಮಾಡ್ತಾರೆ ಅಂತಂದ್ರೆ, ಕಲಾವಿದ್ರನ್ನ ಇವರು ಕೆಳಗಡೆ ಹಾಕಿ ಮಾತಾಡ್ತಾರೆ ಅಂತ ಏನೊಂದು ಮ್ಯಾನಿಪುಲೇಟ್ ಮಾಡಿ ಸುದೀಪ್ ಸರ್ ಮುಂದೆ ಹೇಳ್ಕೊಂಡಿರ್ತಾರೋ, ಅದು ಆಕ್ಚುಲಿ ಅಲ್ಲಿ ನಡೆದಿರೋದು ಇನ್ಸಿಡೆಂಟೇ ಬೇರೆ.
ಅಲ್ಲಿ ಆ್ಯಕ್ಚುಲಿ ದೋಸೆ ಹಿಂಗಿದ್ದಿದ್ನ ನೀಟಾಗಿ ಹಿಂಗೆ ಮಗ್ಚಾಕ್ತಾರೆ ಇಲ್ಲಿ ಅಶ್ವಿನಿ ಮೇಡಮ್ ಅವರು, ಅದು in front of Sudeep sir ಮುಂದ್ಗಡೆ.
ಹೌದು, Sudeep sir ಮುಂದೆ ಅದನ್ನ ಮೊನ್ನೆ ವಿಡಿಯೋದಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ, ಬಟ್ ಅದು ಯಾಕೆ ಹೈಲೈಟ್ ಆಗಿಲ್ಲ ಅಂತ ಗೊತ್ತಾಗಿಲ್ಲ. ಬಟ್ ಇಲ್ಲಿ ಏನಪ್ಪ ಮ್ಯಾಟ್ರು ಅಂತಂದ್ರೆ, ಧನುಷ್ ಅವ್ರು ಬಂದು ಫಸ್ಟ್ ಹೇಳ್ತಾರೆ ಮಸಿ ಬೆಳೆದ್ಬಿಟ್ಟು ಅಶ್ವಿನಿ ಅವ್ರಿಗೆ, ಆಕ್ಚುಲಿ ನೀವು ಕಲಾವಿದ್ರನ್ನ ಡೌನ್ ಮಾಡಿ ಮಾತಾಡಿದ್ರು ಅಂತ ಹೇಳಿದ್ರು, ಅದು ತುಂಬಾ ತಪ್ಪದು.
ಹೌದು.
ಆಕ್ಚುಲಿ ಅವ್ರು ಹೇಳಿದೇನಂತಂದ್ರೆ, ನೀವು ಆರ್ಟಿಸ್ಟು, ಸೀರಿಯಲ್ ಆರ್ಟಿಸ್ಟು, ನೀವು ಅಲ್ಲಿ ಡ್ರಾಮಾ ಮಾಡಿ ಬಿಗ್ ಬಾಸ್ ಮನೆಗೆ ಬಂದು ಡ್ರಾಮಾ ಮಾಡಬೇಡಿ ಅಂತ ರಕ್ಷಿತಾ ಅವ್ರು ಹೇಳಿದ್ದು.
ಅಂದರೆ ಆ್ಯಕ್ಟಿಂಗ್ ಮಾತ್ರ, ಅಲ್ಲಿ ಥರನೇ ಇಲ್ಲೂ ಕೂಡ ಆ್ಯಕ್ಟ್ ಮಾಡಕ್ಕೆ ಬರಬೇಡಿ ಅಂತ ಇಲ್ಲಿ ರಕ್ಷಿತಾ ಶೆಟ್ಟಿ ಅಶ್ವಿನಿ ಅವ್ರಿಗೆ ಹೇಳಿದ್ದು.
ಅಂಡ್ ಇನ್ನೊಂದು ಆಕ್ಟಿಂಗ್ ಮಾಡಬೇಡಿ ಅಂತ ರಕ್ಷಿತಾ ಅವ್ರು ಹೇಳಿದ್ದು. ಸೊ ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಕೆಳಗಡೆ ಕಲಾವಿದರನ್ನ ಇಟ್ಟು ಮಾತಾಡ್ತಾರೆ ಅಂತ ಏನ್ ಅಶ್ವಿನಿ ಗೌಡರು ಅದನ್ನ ತಿರುಚಿ ಹೇಳಿದ್ರು, ಅದು ಆಕ್ಚುಲಿ ರೀಸನ್ ಏನಪ್ಪಾ ಅದು ಹೇಳಿದ್ದು ಇವರು ರಕ್ಷಿತಾ ಅವರು ಅಂತಂದ್ರೆ, ಧನುಷ್ ಅವ್ರು ಹೇಳ್ತಾರೆ. ಆಕ್ಚುಲಿ ನಾನು ಗಿಲ್ಲಿ ಅವ್ರು ಹೇಳಿದ್ರೆ ನಾನು ನಂಬ್ತಾ ಇಲ್ಲ, ಬಟ್ ಇಲ್ಲಿ ಧನುಷ್ ಅವ್ರು ಹೇಳ್ತಾ ಇರೋದು ಏನಂತಂದ್ರೆ, ಅವರು ಆಕ್ಚುಲಿ ನಿಮ್ಮ ಓಟ್ ಏನಾದ್ರು ನನಗೆ ಬಿತ್ತು ಅಂತಂದ್ರೆ ನಾನು ಆ ಓಟ್ನ ಕೆಳಗಡೆ ಹಾಕಿ ತುಳಿತೀನಿ ಅಂತ ಹೇಳಿದ್ರು. ಸೊ ಇವ್ರು ಇಲ್ಲಿ ಏನ್ ಮ್ಯಾನಿಪುಲೇಟಿವ್ ಮಾಡಿದ್ರು ಅಂತಂದ್ರೆ,
ಎಸ್, ನೋಡಿ, ಮನೆಯಲ್ಲಿ 24/7 ಮನೇಲಿ ಇರ್ತಾರಲ್ಲ ಅಂಥವ್ರಿಗೆ ಗೊತ್ತಿರುತ್ತೆ ಪಕ್ಕ ಏನು ಮ್ಯಾಟ್ರಲ್ಲಿ ನಡೀತಾ ಇದೆ ಅಂತ. ಇವನ್ ನಮ್ಮ ಲೈವಲ್ಲೂ ಕೂಡ, ಇವನ್ ನೀವು ಎಪಿಸೋಡ್ ನೋಡಿದ್ರು ಕೂಡ ನಮ್ಗೆ ಅಷ್ಟು ಕ್ಲಾರಿಟಿ ಸಿಗಲ್ಲ. ಇಲ್ಲಿ ಲೈವಲ್ಲಿ ನೋಡಿದಂಥ ಧನುಷ್ ಅವರು ಹೇಳ್ತಾ ಇದ್ದಾರೆ.
ಅಲ್ಲ ಮೊನ್ನೆ ಅದನ್ನೇ ನನಗೂ ಬೇಜಾರಾಗಿದೆ ಏನಂತಂದ್ರೆ, ಸುದೀಪ್ ಸರ್ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರು ಕ್ಲಾಸ್, ಅಶ್ವಿನಿ ಗ್ಯಾಂಗ್ಗಳೇನಿದು ಮೂರು ಜನ, ರಿಷಾ ಅವ್ರಾಗಿರ್ಬೋದು, ಅಶ್ವಿನಿ ಅವ್ರಿಗಾಗಿರ್ಬೋದು, ಇಲ್ಲಾಂದ್ರೆ ರಶಿಕಾ ಶೆಟ್ಟಿ ಅವ್ರಿಗಾಗಿರ್ಬೋದು ಕ್ಲಾಸ್ ತಗೊಂಡಿಲ್ಲ, ಕಾಕ್ರೋಚ್ ಅವ್ರಿಗಾಗಿರ್ಬೋದು.
ಕಾಕ್ರೋಚ್ ಅವ್ರಿಗೆ.
ಬಟ್ ಇಲ್ಲಿ ಕಾಕ್ರೋಚ್ ಅವ್ರು ಇಲ್ಲೇನು ಇನ್ವಾಲ್ವ್ಮೆಂಟ್ ಇಲ್ಲ, ಪಾಪ ಅವ್ರಿಗೆ ಕ್ಲಾಸ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ.
ಹೌದು.
ಬಟ್ ಇಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಿದ್ದೇನಪ್ಪ ಅಂದ್ರೆ, ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಅವರು ಏನೊಂದು ಬ್ಲೇಮ್ ಮಾಡಿರ್ತಾರೋ, ಬಟ್ಟೆ ಎಳೆಯೋದ್ರಲ್ಲಾಗಿರ್ಬೋದು, ಆ ಗೇಮಲ್ಲಾಗಿರ್ಬೋದು, ಪರ್ಸನಲ್ ಗ್ರಜಸ್ ಇಲ್ಲ ಅಂತೆಲ್ಲ ಏನು ಹೇಳ್ತಾ ಇದ್ರು ಗೊತ್ತಾ, ಆಕ್ಚುಲಿ ಪರ್ಸನಲ್ ಗ್ರಜಸ್ ಇಟ್ಕೊಂಡೇ ಮಾಡಿದ್ದು. ಬಟ್ಟೆ ಎಳೆಯೋದು ತಪ್ಪು, ಅದು ಒಪ್ಕೊಂತೀನಿ.
ಹೌದು.
ಅದೊಂದು ಪಾಯಿಂಟ್ ಬಿಟ್ರೆ ಮಿಕ್ಕಿದ್ದೆಲ್ಲ ರಕ್ಷಿತಾ ವಿರುದ್ಧವಾಗಿ ಮಾಡ್ತಾ ಇರೋದು. ಮನೆಯಲ್ಲಿ ಯಾರೂ ಕೂಡ ಧ್ವನಿ ಎತ್ತಲ್ಲ. Especially hats off to Gilli and Dhanush, ಮತ್ತೆ ಈಗ ಸದ್ಯಕ್ಕೆ ರಘು ಅವರು, ಅಭಿಷೇಕ್ ಮತ್ತೆ ರಘು ಅವರು, ನಾಲ್ಕು ಜನ ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ ಎಸ್ಪೆಷಲಿ.
ಅಭಿಷೇಕ್. ಎಸ್, ಇದಾದ್ಮೇಲೆ ಲೈಕ್ ಧನುಷ್ ಅವ್ರು ಆದ್ಮೇಲೆ ನೆಕ್ಸ್ಟು ಇದೇ ಎರಡನೇ ಪ್ರೋಮೋದಲ್ಲಿ ಆ್ಯಕ್ಚುಲಿ ಇವ್ರು ಬರ್ತಾರೆ, ಯಾರು ನಮ್ಮ ಗಿಲ್ಲಿ ನಟ ಅವ್ರು ಬರ್ತಾರೆ ಮೂರನೇ ಪ್ರೋಮೋದಲ್ಲಿ.
ಹೌದು ಹೌದು ಹೌದು,
ಗಿಲ್ಲಿ ನಟ ಅವ್ರು ಏನು ಹೇಳ್ತಾರೆ ಅಂತಂದರೆ, ಅದೇ ಆ್ಯಸ್ it is ನೀವು ಸುದೀಪ್ ಸರ್ ಮುಂದೆ ಹೆಂಗೆ ಮ್ಯಾನ್ಪುಲೇಟ್ ಮಾಡ್ತೀರಾ ಅಂತಂದರೆ, ಅದೇ ರಕ್ಷಿತಾಗೆ ಏನು ಮೋಸ ಆಯ್ತಲ್ಲ ಅದನ್ನು ಇಲ್ಲಿ ಹೇಳ್ತಾರೆ ಇಲ್ಲಿ.
same. ಎಸ್, ಅಂಡ್ ಇನ್ನು ಕಾವ್ಯಗೂ ಅಪ್ರಿಷಿಯೇಟ್ ಮಾಡ್ಬೇಕು ಆಕ್ಚುಲಿ ಹೇಳ್ಬೇಕು ಅಂದ್ರೆ, ಪಾಪ ಅವರು ಅಷ್ಟೇ ಅವ್ರ ಆಟನ ಆಡ್ತಾ ಇದ್ದಾರೆ. ಅಂಡ್ she is ಜಮ್ ಅಂತ ಅನ್ಸುತ್ತೆ ಗುರು. ಹುಡುಗಿರಲ್ಲಿ ಆಕ್ಚುಲಿ ನನಗೆ ಬೆಸ್ಟ್ ಅಂತ ಅನಿಸ್ತಾ ಇರೋದು ಕಾವ್ಯ ಅವರೇ.
ಹೌದು.
ಅಂಡ್ ಅದ್ಬಿಟ್ರೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು. ಈ ಇಬ್ರು ಏನೊಂದು ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಗೊತ್ತಾ, ರಕ್ಷಿತಾ ಶೆಟ್ಟಿ ಅವರು ಆಗಿರ್ಬೋದು, ಪಾಪ ಅವರೆಲ್ಲೂ ಕೂಡ ನನಗೆಲ್ಲೋ ಪಾಪ ಬೇರೆ ಬ್ಲೇಮ್ ಎಲ್ಲೂ ಕಾಣಿಸ್ತಿಲ್ಲ. ರಕ್ಷಿತಾ ಶೆಟ್ಟಿ ಪಕ್ಕಾ ಗೇಮ್ ಆಡ್ತಾ ಇರೋದು.
ಹೌದು.
ಇನ್ನೊಂದು ಕಡೆ ನಮ್ಮ ಕಾವ್ಯ ಅವ್ರು ಆಕ್ಚುಲಿ ಪ್ಯೂರ್ ಆರ್ಟೆಡ್ ಅಂತ ಅನ್ಸುತ್ತೆ. ಅವ್ರ ಗೇಮ್ ಏನಿರುತ್ತೋ ಅದನ್ನ ಆಡ್ತಾರೆ. ಗಿಲ್ಲಿನ ಎಷ್ಟು ಯೂಸ್ ಮಾಡ್ಕೊಳ್ಬೋದಾಗಿತ್ತು, ಬೇರೆಯವರಾಗಿದ್ರು ಸಖತ್ತಾಗಿ ಯೂಸ್ ಮಾಡ್ಕೊಂಡು. ರಿಷಿ ಅವ್ರು ಬಂದು 2 ದಿನ ಹೆಂಗ್ ಫ್ರೇಮ್ ತೊಗೊಂಡ್ರು ಗೊತ್ತಾ, ಆ ರೀತಿನೇ ಸಖತ್ತಾಗಿ ಯೂಸ್ ಮಾಡ್ಕೊಬೋದು.
ಹೌದೌದು.
ಕಾವ್ಯ is ಜಮ್ ಗುರು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಎಷ್ಟು ನೀಟಾಗಿ ಗೇಮ್ ಆಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ಮೇಲೆ ಎಲ್ಲೂ ಕೂಡ ಬ್ಲೇಮ್ ಬಂದಿಲ್ಲ. ಇನ್ನೊಂದು ಕಡೆ ನೀವು ನೋಡೋ ಹಾಗಿದ್ರೆ ಗಿಲ್ಲಿ ಆಗಿರ್ಬೋದು, ಇನ್ನೊಂದು ಕಡೆ ರಘು ಅವರಾಗಿರ್ಬೋದು. ನನ್ನ ಪ್ರಕಾರ ರಘು ಅವರು one of the best wild card entry ಅಂತ ಅನಿಸ್ತದೆ ಈ ಮನೆಯಲ್ಲಿ.
ಎಸ್, ಯಾಕೆ ಅಂತ ಹೇಳ್ತೀವಿ. ಆ್ಯಕ್ಚುಲಿ ಎರಡನೇ ಪ್ರೋಮೋದಲ್ಲಿ ಇಲ್ಲಿ ಮೂರನೇ ಪ್ರೋಮೋದಲ್ಲಿ ಎಲ್ಲ ಅಶ್ವಿನಿ ಗೌಡ ಅವ್ರದ್ದು ಸೊ ಫುಲ್ ಕ್ಲಾರಿಟಿ ಸಿಗುತ್ತೆ.
ಕ್ಲಾರಿಟಿ ಸಿಗುತ್ತೆ. ಹೌದು
ಆ್ಯಂಡ್ ಇಲ್ಲಿ ಎರಡನೇ ಪ್ರೋಮೋದಲ್ಲಿ ಕ್ಲಾರಿಟಿ ಸಿಗ್ತಾ ಇರೋದು ಅಂದರೆ ಒಂದು ಆ ಪ್ರೋಮೋದಲ್ಲಿ ಎಲ್ಲಿದೆ ಅಂತಂದರೆ ಇಲ್ಲಿ ರಿಷಾ ಗೌಡ ಅವ್ರಿಗೆ ಮಸಿ ಬಳಿತಾರೆ. ಯಾರು ಬರೋದು? ಫಸ್ಟು ಅಭಿಷೇಕ್ ಅವ್ರು ಬರ್ತಾರೆ. ಅಭಿಷೇಕ್ ಅವ್ರು ಏನು ಹೇಳ್ತಾರೆ ಅಂದರೆ ಈ ಮನೆಯಲ್ಲಿ ನಿಮ್ಮಿಂದನೇ ಮನೆಯಲ್ಲಿ ನೆಮ್ಮದಿ ಹಾಳಾಗ್ತಾ ಇದೆ ಅಂತ ಹೇಳ್ತಾರೆ. ಎಸ್, ಆಬ್ವಿಯಸ್ಲಿ ಅಭಿಷೇಕ್ ಅವ್ರು ಹೇಳಿದ್ದು ಕರೆಕ್ಟು. ಯಾಕೆ ಅಂತಂದರೆ ಬೆಳಗ್ಗೆಯಿಂದ ನಾವು ನೋಡ್ತಾ ಇದ್ದೀವಿ, ಬೆಳಗ್ಗೆ ಪ್ರೋಮೋದಲ್ಲಿ ಗಿಲ್ಲಿ ನಟ ಅವ್ರಿಗೆ ಹೊಡಿತಾರೆ, ಇವನ್ ಕಿರ್ಚಾಡೋದು ಜಾಸ್ತಿ. ಅವ್ರದ್ದು ರಿಷಾ ಅವ್ರದ್ದು ಹೆಂಗೆ ವಾಯ್ಸ್ ಅಂತಂದರೆ ಒಂದಕ್ಕೆ ಎರಡರಷ್ಟು ವಾಯ್ಸ್ ಕೇಳಿಸುತ್ತೆ, ಹಂಗಾಗಿ ಇರಿಟೇಟ್ ಆಗೇ ಆಗುತ್ತೆ. ಈವನ್ ನನಗೆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ, ಬಿಗ್ ಬಾಸಲ್ಲಿ ಈ ಮನೇಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ ಅಂತ ಅಂದಮೇಲೂ ಕೂಡ ಬಿಗ್ ಬಾಸ್ ಅವರು ಏನಕ್ಕೆ ರಿಷಾ ಗೌಡ ಅವ್ರನ್ನ ಮನೇಲಿ ಇಟ್ಕೊಂಡಿದ್ದಾರೆ? ಇದೊಂದು ಕ್ವಶನ್ ಮಾರ್ಕ್ ನನಗೆ ಉಳ್ಕೊಂಡಿದೆ.
ಹೌದು
ಇದು ಆ್ಯಕ್ಚುಲಿ ಮಧ್ಯಾಹ್ನ ನಡೆದಿರೋ ಒಂದು ಸೆಗ್ಮೆಂಟ್ ಅಂತ ಅನ್ಸುತ್ತೆ ಇಲ್ಲಿ ಆ್ಯಕ್ಚುಲಿ ಮೇಲ್ನೋಟಕ್ಕೆ. ಯಾಕಂದರೆ ಬೆಳಗ್ಗೆ ಬಾತ್ರೂಮಲ್ಲಿ ಬಕೆಟ್ ಕೇಳ್ತಾ ಇರೋದು ಬೆಳಗ್ಗೆ ಆಗಿದೆ, ಅದಾದಮೇಲೆ ಕೂಡ ಇಲ್ಲಿ ಮಾಡ್ತಾರೆ. ಒಬ್ರಿಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಇಲ್ಲಿ ಬೆಣ್ಣೆ ಥರ ಕಾಣಿಸ್ತದೆ.
ಹೌದು,
ಯಾಕೆಂತಂದರೆ ಲಾಸ್ಟ್ ಸೀಸನ್ ನೀವು ನೋಡಿರ್ತೀರ ರಜತ್ ಅವ್ರಿಗೂ ಮತ್ತು ಜಗದೀಶ್ ಅವ್ರಿಗೆ, ಲೈಕ್ ರಂಜಿತ್ ಅಲ್ಲ ಸಾರಿ ರಂಜಿತ್ ಮತ್ತು ಜಗದೀಶ್ ಅವ್ರು ಗಲಾಟೆ ಆಗಿದ ತಕ್ಷಣ ಜಸ್ಟ್ ರಂಜಿತ್ ಅವ್ರು ತಳ್ತಾರೆ, ಅಷ್ಟಕ್ಕೇನೆ ಬಿಗ್ ಬಾಸು ಇಲ್ಲಿ ಇಂಟರ್ಫಿಯರ್ ಆಗಿ ಜಗದೀಶ್ನ ಮನೆಯಿಂದ ಕಡೆ ಆಚೆ ಕಡೆ ಕಳಿಸ್ತಾರೆ.
ರಂಜಿತ್
ಸೊ why not ಇಲ್ಲಿ ನಮಗೆ ಅದೇ ಕ್ವಶನ್ ಮಾರ್ಕ್ ಮೂಡ್ ಬರ್ತಾ ಇರೋದು, ಏನಕ್ಕೆ ಕಳಿಸಿಲ್ಲ ಇನ್ನು ರಾಶಿಕಾ ಅವ್ರನ್ನ ಅಂತ, ಸಾರಿ ರಿಷಾ ಗೌಡ ಅವ್ರನ್ನ ಅಂತ.
ಮೇ ಬಿ ಇದು ಸಣ್ಣ ಮ್ಯಾಟ್ರು ಅಂತ ಅನ್ಸಿರುತ್ತೆ, ಮೇ ಬಿ ಗೊತ್ತಿಲ್ಲ. ಬಟ್ ಏನು ಇದಾದ್ಮೇಲೆ ನೆಕ್ಸ್ಟ್ ಧನುಷ್ ಅವ್ರು ಬರ್ತಾರೆ. ಧನುಷ್ ಅವ್ರು ಬಂದು ನೀವು ಮನೆ ವಾತಾವರಣ ಹಾಳು ಆಮೇಲೆ ಹೋಗಲೋ ಬಾರಲೋ ಅಂತ ಕರೆಯೋದು ಇಷ್ಟ ಆಗ್ತಲ್ಲ ಅಂತಂದಾಗ ಅವ್ರು ಏನಂತ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾರೆ ಅಂದ್ರೆ, ನಾನು ಹೊರಗಡೆ ಇರೋದು ಹಂಗೆ ಗುರು, ನಾನು ಮಾತಾಡೋದು ಹಂಗೇನೆ, ಇಲ್ಲಿ ಬಂದು ನಾನು ಹಂಗೆ ಇದ್ದೀನಿ ಅಂತಂದ್ರು.
ಹಾಂ,
ಅದಕ್ಕೆ ನಮ್ಮ ರಘು ಅವ್ರು ಏನು ಸಕ್ಕತ್ತಾಗಿ ಆನ್ಸರ್ ಮಾಡ್ತಾರೆ ಅಂತಂದ್ರೆ,
ಮನೇಲಿ ನಾನು ಹುಚ್ಚು ನನ್ನ ಮಗ ಆಡ್ದಂಗೆ ಆಡ್ತೀನಿ, ಹೊಡೆದಾಕ್ತೀನಿ, ಆ ರೀತಿ ನಾನೇನಾದ್ರು ಬಿಗ್ ಬಾಸ್ ಮನೇಲಿ ಇತ್ತು ಅಂದರೆ ಯಾರೂ ಇರಲ್ಲ.
ಆಮೇಲೆ ನಾನು ಬಟ್ಟೆ ಬಿಚ್ಕೊಂಡು ಓಡಾಡ್ತೀನಿ, ಪ್ಯಾಂಟ್ ಬಿಚ್ಕೊಂಡು ಓಡಾಡ್ತೀನಿ, ಹಾಗಂತ ನಾನೇನಾದ್ರು ಅದನ್ನ ಬಿಗ್ ಬಾಸ್ ಮನೇಲಿ ಮಾಡಿದ್ರೆ ನನ್ನ ಕೆರ ಕಿತ್ತೋಂಗ್ ಹೊಡೆದು ಆಚೆ ಓಡಿಸ್ತಾರೆ ಅಂತ ಹೇಳ್ತಾರೆ. ಎಷ್ಟು ನೇರವಾಗಿ ನುಡಿತಾರೆ ಅಂದ್ರೆ ಆ ಮನುಷ್ಯನ ಈ ನೇರ ನುಡಿ ಪ್ಲಸ್ ಆಮೇಲೆ ಆ ಮನುಷ್ಯನಲ್ಲಿ ಎಷ್ಟು ಆ ಮುಗ್ಧತೆ ಅನ್ನೋದು ಬೇಡ, ನಾನು ಹೇಳ್ತಾ ಇರೋದು ತೂಕ, ಆ ಮನುಷ್ಯನ ಬಾಡಿ ತೂಕ ಏನಿದೆಯೋ ಅದೇ ರೀತಿ ಮಾತಿನ ತೂಕನೂ ಅದೇ ರೀತಿ ಇದೆ ಗುರು.
ಎಸ್, ಮುಗ್ಧತೆ. ಹೌದು.
ಪರ್ಫೆಕ್ಟ್ ಆನ್ಸರ್ನ ಕೊಟ್ಟರು ರಿಷಾ ಗೌಡವ್ರಿಗೆ ಮಕ್ಕು ಕೊಡ್ದಂಗೆ. ನೀನು ಹೌದು, ನಾನು ಮನೇಲಿ ಕೆಲವೊಂದ್ಸತಿ ಕಚಡವಾಗಿ ಆಡ್ತೀನಿ, ನಾನು ಇಲ್ಲ ಅಂತ ಹೇಳ್ತಾರೆ, ಬಟ್ ಆ ಕಚಡ ರೀತಿನ ತಂದ್ಬಿಟ್ಟು ನಾನು ಮನೆ ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ತೊಗೊಂಬಂತು ಅಂತಂದ್ರೆ ಅದು ಎಷ್ಟು ಸರಿಯಾಗುತ್ತೆ, ಎಷ್ಟು ತಪ್ಪಿಗೆ. ಈ ಸೋಷಿಯಲ್ ಇದನ್ನ ಆ್ಯಕ್ಚುಲಿ ಏನಂತಂದ್ರೆ ಜನ ನೋಡ್ತಾ ಇರ್ತಾರೆ, ಜನ ನೋಡ್ತಾ ಇರ್ಬೇಕಾದ್ರೆ ನನ್ನ ಮೈಂಡಲ್ಲಿ ನಾನು ಒಳ್ಳೆಯವನು ಹೌದು, ಕೆಲವೊಂದ್ಸತಿ out of the emotion control ಇಲ್ಲ ಸಿಗದೆ ಇರ್ಬೇಕಾದ್ರೆ ಜಗಳ ಆಡ್ತೀವಿ, ಬಟ್ ಹಂಗಂತ 24 ಗಂಟೆಲೂ ಮನೇಲಿ ಜಗಳ ಆಡ್ತೀವಾ?
ಹೌದು.
ಇಲ್ಲ ಅಲ್ವಾ?
ನೋ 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 ನೋ,
ನಾವು ಮನೇಲಿ ನಮ್ಮ ಅಪ್ಪ ಅಮ್ಮನ ಹತ್ರ ಇಲ್ಲ ಅಣ್ಣ ತಮ್ಮನ ಹತ್ರ ಎಷ್ಟು ಕೂಲಾಗಿ ಮಾತಾಡ್ತೀವಿ, ಎಷ್ಟು ಪ್ರೀತಿಯಿಂದ ಮಾತಾಡ್ತೀವಿ, ನಗ್ತಾ ಮಾತಾಡ್ತಾ ಇರ್ತೀವಿ. ಅದ್ಯಾಕೆ ಬಿಗ್ ಬಾಸ್ ಮನೇಲಿ ಬರಲ್ಲ ನಿಮಗೆ? ಕೆಲವೊಂದ್ಸತಿ ಈಗ ಅವರ ತಮ್ಮನೇ ರಾಶಿಕ್ ಅವ್ರ ತಮ್ಮ, ರಶಿಕ್ ಅವ್ರ ತಮ್ಮ ಇದ್ದಾರೆ ಅಂತ ಅನ್ಕೊಂತೀನಿ.
ಬರಲ್ಲ ಅದು.
ತಮ್ಮ ಫೋನ್ ಮಾಡಿದ್ರು ರಿಷಾ ಅವ್ರಿಗೆ.
ರಿಷಾ ರಿಷಾ ರಿಷಾ
ಸರ್, ರಿಷಾ ಅವ್ರಿಗೆ ತಮ್ಮ ಇದ್ದಾರೆ ಅಂತ ಅನ್ಕೊಂತೀನಿ. ತಮ್ಮನ ತಂಗಿನೇ ಇರ್ಬೇಕು ಅನ್ಕೊಂತೀನಿ.
ಹೌದು, ಮೇ ಬಿ ಯಾರೋ ಒಂದು ಕಾಲ್ ಮಾಡಿದ್ರು.
ತಂಗಿ ತಂಗಿ ಹೌದು, ಕಾಲ್ ಮಾಡಿ ತಂಗಿ ಅನ್ಕೊಂತೀನಿ. ತಂಗಿ ಅವ್ರು ಏನಾದ್ರು ಬಟ್ಟೆನ ಎತ್ತಿಕ್ಬಿಟ್ಟಾಗ ಇವ್ರು ಹಂಗೆ ಇದೇ ರೀತಿ ಕಿರ್ಚಾಡ್ತಾರೆ ತಂಗಿ ಮೇಲೆ, ಏ ನೀನು ಅದ್ ಮಾಡ್ದೆ ಅಂತ. ಫನ್ನಾಗಿ ಏನು ತಗೊಳಲ್ವಾ ಹಾಗಾದ್ರೆ ಇವರು?
ಅವರು ಅದೇ ರೀತಿ ಬಟ್ಟೆ ತಗೊಂಡು, ಇವನ್ ನಾ ರಿಯಲಿ ಹೇಳ್ಬೇಕು ಅಂತಂದರೆ ನಿಜವಾದ ಒಂದು ಸನ್ನಿವೇಶ ಇದು. ಇವನ್ ಬಟ್ಟೆನ ನಾನು ಎಷ್ಟೋ ಸತಿ ಹಿಂಗೆ ಎಸ್ತಿದ್ದೀನಿ, ನನ್ನ ಬಟ್ಟೆನೂ ಕೂಡ ಇವನು ಎಷ್ಟೋ ಸತಿ ಎಸ್ತಿದ್ದೆ. ಅಣ್ಣ ತಮ್ಮದಿರಾಗಿಟ್ಕೊಂಡು ಅದು ಫನ್, ಅದು ಅಷ್ಟೇ, ಅದು ಫನ್ನಾಗಿ ತೊಗೋಬೇಕು ಮನೇಲಿ.
ಫನ್ ಅದು
ಅದೇ ರೀತಿ ಅವ್ರ ಮನೇಲೂ ಕೂಡ ಹಂಗೆ ಕಿತ್ತಾಡ್ಬಿಡ್ತಾರೆ. ಇಲ್ಲಿ ಹೆಂಗೆ ಗಿಲ್ಲಿ ನಟಂಗೆ ಹೊಡೆದು, ಸೊ ಈ ರೀತಿ ಮಾಡಿರೋದು ದೊಡ್ಡ ತಪ್ಪು ಅಂತ ನಮ್ಗನ್ಸುತ್ತೆ ಇಲ್ಲಿ.
ತಪ್ಪು. ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ಬೇಕು ಅಂತಂದ್ರೆ ಗೈಸ್, ಇದು ನಾವು ಎಲ್ಲೂ ಕೂಡ ನಮಗೆ ಈ ಥರ ನೋಡೇ ಇಲ್ಲ. ಆಮೇಲೆ ಇನ್ನೊಂದು ಏನಂತ ಹೇಳ್ತಾರೆ ಅಂದರೆ, ನನ್ನ ಮನೆಯಲ್ಲಿ ಕಸನೇ ಸಾರಿ ಪಾತ್ರೆನೇ ತೊಳೆದಿಲ್ಲ ಅಂತಂತಾರೆ.
ಒಂದು ಅಡುಗೆನೇ ಮಾಡಿಲ್ಲ, ನಾನು ಪಾತ್ರೆನೇ ತೊಳೆದಿಲ್ಲ ಅಂತಾರೆ,
ನಾವು ಆ್ಯಕ್ಚುಲಿ ಇಲ್ಲಿ ಏನಪ್ಪ ಅಂತಂದರೆ ಮನೆಯಲ್ಲಿ ಹಾಗಾದ್ರೆ ಹೌದು, ಕೆಲವೊಬ್ರು ಹೆಣ್ಮಕ್ಳುಗಳು ಬೆಳೆಸಿರ್ತಾರೆ, ನಾನು ಅದು ತಪ್ಪು ಇಲ್ಲ ಅಂತಲೂ ನಾನು ಹೇಳೋಕ್ಕಾಗಲ್ಲ, ಬಟ್ ಸುಖವಾಗಿ ಬೆಳೆಸಿರ್ತಾರೆ.
ಸುಖವಾಗಿ ಬೆಳೆಸಿರ್ತಾರೆ,
ಬಟ್ ಒಂದ್ಸತಿನೂ ತೊಳೆದೇ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಅದು ನಮ್ಮ ಕರ್ನಾಟಕದಲ್ಲಿ ಎಸ್ಪೆಷಲಿ ಎಲ್ಲ ಮನೆಯಲ್ಲಿ ಹೆಣ್ಮಕ್ಳುಗಳು ಒಂದ್ಸತಿನಾದ್ರೂ ಅಟ್ಲೀಸ್ಟ್ ಮನೆ ಕೆಲಸ ಗೊತ್ತಿರಲಿ ಅನ್ನೋದಕ್ಕಾರ ಮಾಡ್ಸಿರ್ತಾರೆ, ಇಲ್ಲ ಕುತೂಹಲಕ್ಕೆ ಅವರೇ ಟ್ರೈ ಮಾಡಿರ್ತಾರೆ, ನನಗೂ ಗೊತ್ತು ಕೆಲಸ ಮಾಡೋದಕ್ಕೆ ಅಂತ ಟ್ರೈ ಮಾಡಿರ್ತಾರೆ.
ಸುಳ್ಳು. ಹೌದು,
ಸೊ ಇದೆಲ್ಲ ಹೆಂಗೆ ಗೊತ್ತಾ ಗುರು, ಇದು ಇವ್ರು ಹೆಂಗೆ ಫೇಕ್ ಅಂತ ಅನ್ಸುತ್ತೆ.
ಫೇಕ್ ಅನ್ಸುತ್ತೆ.
ಅವ್ರು ಹೇಳಿದ ತಕ್ಷಣ ನಾನು ಒಂದ್ಸತಿನೂ ಕೆಲಸನೇ ಮಾಡಿಲ್ಲ, ನಾವು ಅಪ್ಪ ಅಮ್ಮ ಕೆಲಸನೇ ಮಾಡಿಸಿಲ್ಲ ಅಂತಂದಾಗ ನಿಮ್ಗೆ ಯಾರಾದರೂ ವ್ಯೂವರ್ಸ್ ನೋಡ್ತಾರೆ ಗೈಸ್, ನೀವೇನಾದರೂ ಅಟ್ಲೀಸ್ಟ್ ಲೈಕ್ ಇಲ್ಲಪ್ಪ ನನ್ನ ಮಗಳು ನಾನು ಇದುವರೆಗೂ ಒಂದ್ಸತಿನೂ ಕೆಲಸ ಮಾಡೋಕ್ಕೆ ಮುಟ್ಟೇ ಇಲ್ಲ, ಇಲ್ಲ ನಿಮಗೆ ಪಾತ್ರ ಈ ಹೆಣ್ಮಕ್ಳಿಗೆ ನಾನು ಪರ್ಟಿಕ್ಯುಲರ್ ನಾನು ಕೇಳ್ತಾ ಇರೋದು, ನಿಮ್ಗೆ ಅದ್ರ ಬಗ್ಗೆ ಏನಾರ ಗೊತ್ತಿದೆ ನಾನು ಮುಟ್ಟೇ ಇಲ್ಲ ಅಂತ ಆನೆಸ್ಟಾಗಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅವಾಗ ನಿಮ್ಗೊಂದು ವಾಟ್ಸಪ್ ಹೇಳ್ಬಿಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.
ಇನ್ನು ಗಂಡು ಮಕ್ಳು ಹೇಳಿದರೆ ಒಂದು ಅರ್ಥದಲ್ಲಿ ಓಕೆನಪ್ಪ ಒಪ್ಕೊಳ್ಳೋಣ.
ಹೌದು, ನಾನು ಬಿಡಪ್ಪ ಆಯಿತು ಮಾಡ್ಕೊಂಡಿಲ್ಲ ಅಂತ ಅನ್ಬೋದು, ಏನೋ ಅವ್ರಿಗೆ ಈಗೋ ಪ್ರಾಬ್ಲಮ್ಮು, ನಾನು ಆಚೆಗಡೆ ದುಡಿತೀನಿ ಏನೋ ಒಂದು ಈಗೋ ಪ್ರಾಬ್ಲಮಿಂದ ಹೇಳಿದ್ರು ಹೇಳಿರ್ಬಡ್ತೇನೋ ಅಂತ ಒಪ್ಕೊಂಡ್ಬಿಡ್ತಿದ್ದೆ.
ಹಾಂ
ಬಟ್ ನನಗೆ ಇಲ್ಲಿ ಗುರು ನಾವೇ ಪಾತ್ರೆ ತೊಳೆದಿದ್ದೀವಿ ಗುರು, ನಾನು ಯಾಕೆ ಆನೆಸ್ಟ್ ನಿಮ್ಗೆ ಸುಳ್ಳೇ ಕೇಳಬೇಕು, ನಮ್ಮ ಅಮ್ಮಗೆ ಹುಷಾರಿಲ್ಲ ಅಂತಂದಿರ್ಬೇಕಾದ್ರೆ ಅವ್ರ ಪಾಪ ಎಷ್ಟೊಂದು ಸತಿ ಮಾಡ್ಕೊಟ್ಟಿದ್ದೀವಿ, ಹೆಂಗೆ ಗುರು ಇದು ಸಾಧ್ಯ?
ಹೌದು.
ಅವ್ರು ಹೇಳ್ತಾರೋ ರೀತಿ ಅವ್ರು ಆ್ಯಕ್ಚುಲಿ ಫುಲ್ ಫೇಕ್ ಅಂತ ಅನಿಸ್ತಾ ಇದೆ. ಅವ್ರು ಇರೋದೇ ಇಲ್ಲ ಈ ಥರನ ಇರಿಟೇಷನ್ ಕ್ಯಾರೆಕ್ಟರ್ ನನಗೆ ಈ ಬಿಗ್
ಒಟ್ಟಿನಲ್ಲಿ ಈಗ ಈ ಒಂದು ಎರಡು ಪ್ರೋಮೋದಲ್ಲೂ ಕೂಡ ಈಗ ಅಶ್ವಿನಿ ಮೇಡಮ್ ಅವ್ರಿಗೆ ಈ ಕಡೆ ರಿಷಾ ಗೌಡ ಅವ್ರಿಗೆ ಮುಖದಲ್ಲಿ ಒಂದು ಮಸಿ ಬೆಳೆದಿದ್ದಾರೆ.
ಮಸಿ
ಸೊ ಒಳ್ಳೊಳ್ಳೆ ರೀಸನ್ಗಳನ್ನ ಕೊಟ್ಬಿಟ್ಟು ನಾಮಿನೇಟ್ ಮಾಡಿ, ಮೇ ಬಿ ನಾಮಿನೇಷನ್ ಪ್ರಕ್ರಿಯೆ ಅಂತಲೇ ಅಂತ ಅನ್ಸುತ್ತೆ ಇಲ್ಲಿ ಮೇಲ್ನೋಟಕ್ಕೆ.
ಅನಿಸ್ತಾ ಇದೆ. ಹೌದು. ಇಲ್ಲ ಆ್ಯಕ್ಚುಲಿ ಇನ್ನೊಂದು ಅಪ್ಡೇಟ್ ಏನಂತಂದ್ರೆ ಮನೇಲಿರೋರೆಲ್ಲ ನಾಮಿನೇಟ್ ಆಗಿದ್ದಾರೆ. ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತ ಅನ್ಕೊಳ್ಳಿ, ಇನ್ನೂ ಅದು ಬಿಟ್ಟಿಲ್ಲ, ಇವತ್ತು ಗೊತ್ತಾಗುತ್ತೆ ನಿಮ್ಗೆ ಏನು ಅಂತ ಎತ್ತಕತೆ ಅಂತ.
ಎಸ್
ಇಲ್ಲ ನಾಳೆ ಎಪಿಸೋಡಲ್ಲಿ ಹೇಳ್ಬೋದೇನೋ.
ಗೈಸ್, ನಿಮ್ಗೆ ಹೌದು, ನಿಮಗೆ ಅನಿಸುತ್ತೆ ಗೈಸ್ ಈ ಎರಡು ಪ್ರೋಮೋಗಳ ಬಗ್ಗೆ, ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಆ್ಯಂಡ್ ಈ ಕಡೆ ರಿಷಾ ಗೌಡ ಅವ್ರ ಬಗ್ಗೆ? ಸೊ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂ. ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದೆ ನೋಡಿದ್ರೆ ಅಲ್ಲಿ ತನಕ ಬಾಯ್.